ಬಿಹಾರದಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಘೋಷಿಸುವ ಮೂಲಕ ಮಹಾಘಟಬಂಧನ್ ತನ್ನ ಆಂತರಿಕ ಬಿರುಕುಗಳನ್ನು ಬಗೆಹರಿಸಿಕೊಂಡಿದೆಯೇ ಅಥವಾ ಮರೆಮಾಚಿದೆಯಾ? ತೇಜಸ್ವಿ ಯಾದವ್ ಅವರನ್ನ ಮೈತ್ರಿಕೂಟದ ಮುಖವಾಗಿ ಬಿಂಬಿಸಲು ಇಷ್ಟು ದಿನಗಳು ಯಾಕೆ ಬೇಕಾದವು? ವಿಪಕ್ಷ ಮೈತ್ರಿಕೂಟ ಮುಸ್ಲಿಂ ಉಪಮುಖ್ಯಮಂತ್ರಿ ಮಾಡುವ ಭರವಸೆಯನ್ನ ನೀಡಲಿದೆಯಾ? ಬಿಜೆಪಿ ಪ್ರಾಬಲ್ಯದ ಕಾರಣಕ್ಕೆ ಮಹಾಘಟಬಂಧನ್ ಇಂತಹ ಹತಾಶ ಕ್ರಮಕ್ಕೆ ಮುಂದಾಯಿತಾ? ಮುಖೇಶ್ ಸಾಹ್ನಿಯನ್ನು ಉಪಮುಖ್ಯಮಂತ್ರಿಯಾಗಿ ಹೆಸರಿಸುವುದು ರಾಜಕೀಯ ತಂತ್ರವೇ ಅಥವಾ ಅನಿವಾರ್ಯ ಜಾತಿ ಲೆಕ್ಕಾಚಾರವೇ? ಮಹಾಘಟಬಂಧನ್ ತೆಗೆದುಕೊಂಡಿರುವ ಈ ನಿರ್ಧಾರ ಬದಲಾದ ರಾಜಕೀಯ ಮನಸ್ಥಿತಿಯ ಸೂಚನೆಯೇ ಅಥವಾ ಬಿಜೆಪಿಯನ್ನು ಎದುರಿಸುವ ಅಂತಿಮ ಯತ್ನವೇ? ಬಿಹಾರ ಚುನಾವಣಾ ಕಾವು ಏರುತ್ತಾ ಹೋಗುತ್ತಿದ್ದಂತೆ ವಿಪಕ್ಷ ಮೈತ್ರಿಕೂಟದಲ್ಲಿ ಆಗಿರುವ ಪ್ರಮುಖ ಘೋಷಣೆಗಳ ಹಿನ್ನೆಲೆ ಹಾಗೂ ಪರಿಣಾಮಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ನೀವಿನ್ನೂ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಅನ್ನ ಒತ್ತಿಬಿಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ ಹಾಗೂ ಇದರ ಲಿಂಕ್ ಅನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಮಹಾಘಟಬಂಧನ್ ಮುಖ್ಯಮಂತ್ರಿ ಅಭ್ಯರ್ಥಿಯೆಂದು ತೇಜಸ್ವಿ ಯಾದವ್ ಅವರ ಹೆಸರನ್ನ ಘೋಷಿಸಲಾಗಿದೆ. ಮುಖೇಶ್ ಸಾಹ್ನಿಯನ್ನು ಉಪಮುಖ್ಯಮಂತ್ರಿ ಎಂದು ಹೆಸರಿಸಲಾಗಿದೆ. ತೇಜಸ್ವಿ ಯಾದವ್ ಮತ್ತು ಮುಖೇಶ್ ಸಾಹ್ನಿ ಅವರ ಹೆಸರುಗಳನ್ನು ಘೋಷಿಸಿದ ರೀತಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ.
इसलिए मैं ये कह सकता हूं, खड़गे साहब, राहुल गांधी जी और तमाम जो साथी बैठे हमारे, इन सब की राय लेकर के हम लोगों ने तय किया है इस चुनाव में अगले मुख्यमंत्री चेहरे के रूप में तेजस्वी यादव जी को हम लोग सपोर्ट करते हैं। साथ में सबकी राय बनी है कि जो हमारे अन्य पिछड़ा वर्ग के साथी हैं, मुकेश सहनी जी, जिनको आप सब जानते हैं, मुकेश सहनी जी जो एक संघर्ष करते हुए यहां तक पहुंचे हैं, अपनी पार्टी बनाई है, अपनी अकल होशियारी से, अपनी मेहनत से बनाई है, गरीबों के मसीहा के रूप में, अपनी कौम के मसीहा के रूप में उभर के आए हैं। ऐसे नौजवान को हमने तय किया है वो उप मुख्यमंत्री होंगे। साथ में इसके साथ में जो आपके यहाँ बहुत सारे समाज भी हैं, सामाजिक इक्वेशन अलग तरह की है, तो जो अन्य सामाजिक वर्गों के लोग हैं उनमें से मुख्यमंत्री और बनाए जाएंगे, उप मुख्यमंत्री और बनाए जाएंगे।
ಸಾಮಾನ್ಯವಾಗಿ ಯಾವುದೇ ಚುನಾವಣೆಯ ಮೊದಲು ಉಪಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಿಸಲಾಗುವುದಿಲ್ಲ. ಆದರೆ ಮುಖೇಶ್ ಸಾಹ್ನಿ ಅವರ ಹೆಸರು ಘೋಷಿಸುವ ಮೂಲಕ ಮಹಾಘಟಬಂಧನ್ ವಿಳಂಬವನ್ನ ಸರಿದೂಗಿಸಿದ್ಯಾ? ತೇಜಸ್ವಿ ಯಾದವ್ ಅವರ ಹೆಸರು ಘೋಷಣೆಯಲ್ಲಿ ವಿಳಂಬವಾಯಿತು ಮತ್ತದು ಕಾಂಗ್ರೆಸ್ಗೆ ತೇಜಸ್ವಿ ಅವರ ಹೆಸರನ್ನು ಘೋಷಿಸುವುದು ಇಷ್ಟವಿಲ್ಲ ಎಂಬ ಊಹಾಪೋಹಕ್ಕೆ ಕಾರಣವಾಯಿತು. ಅದೇನೇ ಇದ್ರೂ ಈಗ ಹೆಸರು ಘೋಷಿಸುವ ಮೂಲಕ ಚುನಾವಣೆಗೆ ಮೊದಲೇ ಅದು ಹೊಸ ಆಟಕ್ಕೆ ತಯಾರಾದ ಹಾಗಿದೆ.
ಮೀನುಗಾರ ಸಮುದಾಯದ ಸದಸ್ಯ ಮುಖೇಶ್ ಸಾಹ್ನಿ ಅವರನ್ನ ಉಪಮುಖ್ಯಮಂತ್ರಿಯಾಗಿ ಘೋಷಿಸಲಾಗಿರುವುದಕ್ಕೆ ರಾಜಕೀಯ ವಿಶ್ಲೇಷಕರು ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡ್ತಾ ಇದ್ದಾರೆ. 2020ರಲ್ಲಿ ತೇಜಸ್ವಿ ಯಾದವ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಿಸುವಾಗ ಮುಖೇಶ್ ಸಾಹ್ನಿ ಪತ್ರಿಕಾಗೋಷ್ಠಿಯಿಂದ ಹೊರನಡೆದರು. ಅವರ ಬೆಂಬಲಿಗರು ತೇಜಸ್ವಿ ಯಾದವ್ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ನಂತರ ಅವರ ಪಕ್ಷ ವಿಐಪಿ NDAಗೆ ಸೇರಿತು. ಈ ಬಾರಿ ಅವರನ್ನ ಉಪಮುಖ್ಯಮಂತ್ರಿ ಎಂದು ಘೋಷಿಸಲಾಗಿದೆ. ಈಗ ಅವರು ಬಿಜೆಪಿ ತಮ್ಮ ಪಕ್ಷವನ್ನ ಒಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಬಿಜೆಪಿಯನ್ನ ಸೋಲಿಸುವವರೆಗೆ ನಾವು ಬಿಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. 2015ರಿಂದ 2025ರ ನಡುವೆ ಹಲವು ಸಲ ಮೈತ್ರಿ ಬದಲಾಯಿಸಿದ ಮುಖೇಶ್ ಸಾಹ್ನಿ ತಮ್ಮ ಸಮುದಾಯಕ್ಕೆ ಮಹತ್ವ ತಂದುಕೊಟ್ಟಿದ್ದಾರೆ. ಬಿಹಾರದ ಜಾತಿ ಜನಗಣತಿ ಪ್ರಕಾರ ಮೀನುಗಾರ ಸಮುದಾಯ ರಾಜ್ಯದ ಒಟ್ಟು ಜನಸಂಖ್ಯೆಯ ಕೇವಲ 2.5ರಷ್ಟಿದೆ. ಅತ್ಯಂತ ಹಿಂದುಳಿದ ಸಮುದಾಯಗಳಲ್ಲಿ ತೇಲಿ ಮತ್ತು ಮಲ್ಲರನ್ನು ಅತಿ ದೊಡ್ಡ ಸಮುದಾಯವೆಂದು ಪರಿಗಣಿಸಲಾಗಿದೆ. ಮೀನುಗಾರರ ಜನಸಂಖ್ಯೆ 34 ಲಕ್ಷ ಅಂತ ಅಂದಾಜಿಸಲಾಗಿದೆ. ಒಟ್ಟು 7.5 ಲಕ್ಷ ಕುಟುಂಬಗಳಲ್ಲಿ 2.5 ಲಕ್ಷ ಕುಟುಂಬಗಳು ಬಡವರ್ಗಕ್ಕೆ ಸೇರಿದ್ದು ತಿಂಗಳಿಗೆ 6,000 ರೂಪಾಯಿಗಳಿಗಿಂತ ಕಡಿಮೆ ಆದಾಯ ಇದೆ. ಈಗ ಆ ಸಮುದಾಯದ ನಾಯಕನನ್ನ ಉಪಮುಖ್ಯಮಂತ್ರಿ ಎಂದು ಘೋಷಿಸಲಾಗಿದೆ. ಈ ಸಮುದಾಯಕ್ಕೆ ರಾಜಕೀಯ ಧ್ವನಿ ನೀಡಿದ ಕಾರಣಕ್ಕಾಗಿ ಮುಖೇಶ್ ಸಾಹ್ನಿ ಮುಖ್ಯರಾಗ್ತಾ ಇದ್ದಾರೆ. ಮೀನುಗಾರರಾದ ನಾವು ಮೀನು ಹಿಡಿಯುವುದು ಮಾತ್ರವಲ್ಲ, ಶಾಸಕರು ಆಗಬಹುದು ಎಂದು ಇಡೀ ಬಿಹಾರಕ್ಕೆ ತೋರಿಸಿದ್ದೇವೆ ಎಂದು ಮುಖೇಶ್ ಸಾಹ್ನಿ ಟ್ವಿಟ್ಟರ್ನಲ್ಲಿ ಬರೆದಿದ್ದಾರೆ. ಮಹಾಗಠಬಂಧನ್ ಒಳಗೆ ಬಿರುಕು ಮೂಡಿದೆ ಎಂಬ ವದಂತಿಗಳಿದ್ದಾಗಲೇ ಈಗ ಅದು ಮಹತ್ವದ ಘೋಷಣೆ ಮಾಡಿದಂತಾಗಿದೆ. ಇದನ್ನು ಯಾರೂ ಊಹಿಸಿರಲಿಲ್ಲ. ಮತ್ತೊಬ್ಬ ಉಪಮುಖ್ಯಮಂತ್ರಿಯನ್ನ ಘೋಷಿಸಲಾಗುವುದು ಅಂತ ಅಶೋಕ್ ಗೆಹ್ಲೋಟ್ ಹೇಳಿದ್ದಾರೆ. ಮತ್ತೊಬ್ಬ ಉಪಮುಖ್ಯಮಂತ್ರಿಯನ್ನ ಘೋಷಿಸಲಾಗುವುದು ಎಂಬ ಚರ್ಚೆ ನಡೆಯುತ್ತಿರುವಾಗ ಆ ಸ್ಥಾನವನ್ನ ಮುಸ್ಲಿಂ ಸಮುದಾಯಕ್ಕೆ ನೀಡಲಾಗುವುದೇ ಎಂಬ ಪ್ರಶ್ನೆ ಕೂಡ ಎದ್ದಿದೆ. ಆರ್ಜೆಡಿಯ ಸಾಂಪ್ರದಾಯಿಕ MY Muslim Yadav ಸಮೀಕರಣದಲ್ಲಿ ಮುಸ್ಲಿಮರು ನಿರ್ಣಾಯಕ ಪಾತ್ರ ವಹಿಸುತ್ತಾ ಬಂದಿದ್ದಾರೆ. ಬಿಹಾರದಲ್ಲಿ ಗಣನೀಯ ಜನಸಂಖ್ಯೆಯನ್ನು ಹೊಂದಿರುವ ಮತ್ತು ಮೈತ್ರಿಕೂಟಕ್ಕೆ ಸ್ಥಿರವಾಗಿ ಬೆಂಬಲ ನೀಡ್ತಾ ಇರುವ ಈ ಸಮುದಾಯಕ್ಕೆ ಉನ್ನತ ಹುದ್ದೆ ನೀಡುವುದು ನ್ಯಾಯಸಮ್ಮತವಲ್ವಾ? ಮುಸ್ಲಿಂ ಅಭ್ಯರ್ಥಿಯನ್ನ ಉಪಮುಖ್ಯಮಂತ್ರಿಯಾಗಿ ಘೋಷಿಸುವುದರಿಂದ ಮಹಾಗಠಬಂಧನ್ ತನ್ನ ಪ್ರಮುಖ ಮತ ಬ್ಯಾಂಕನ್ನ ಇನ್ನಷ್ಟು ಗಟ್ಟಿಗೊಳಿಸಬಹುದು ಮತ್ತು ಅವರಿಗೆ ಅರ್ಹವಾದ ರಾಜಕೀಯ ಪ್ರಾತಿನಿಧ್ಯವನ್ನ ನೀಡಿದಂತಾಗುತ್ತೆ. ಮುಖೇಶ್ ಸಾಹ್ನಿಯಿಂದ ಮಹಾಮೈತ್ರಿಕೂಟಕ್ಕೆ ಎಷ್ಟು ಪ್ರಯೋಜನವಾಗಲಿದೆ ಎಂಬುದರ ಕುರಿತು ಚರ್ಚೆ ನಡೆಯಲಿದೆ ಎಂದು ಹೇಳಿದ್ದಾರೆ. 2020ರಲ್ಲಿ ಮುಖೇಶ್ NDAಗೆ ಸೇರಿದ್ದರಿಂದ ನಿತೀಶ್ ಕುಮಾರ್ ಮತ್ತು ಬಿಜೆಪಿಗೆ ಹಲವಾರು ಸ್ಥಾನಗಳಲ್ಲಿ ಲಾಭವಾಯಿತು ಎಂದು ಅವರು ಹೇಳಿದ್ದಾರೆ. ಈಗ ಬಿಜೆಪಿ ತನ್ನ ಮೈತ್ರಿಕೂಟದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಹೆಸರುಗಳನ್ನು ಬಹಿರಂಗಪಡಿಸಬಹುದಾ? ನಕಲಿ ಪದವಿ ಮತ್ತು ಕ್ರಿಮಿನಲ್ ಆರೋಪ ಎದುರಿಸ್ತಾ ಇರುವ ಸಾಮ್ರಾಟ್ ಚೌಧರಿ ಬಿಹಾರದ ಮುಂದಿನ ಉಪಮುಖ್ಯಮಂತ್ರಿ ಎಂದು ಬಿಜೆಪಿ ಘೋಷಿಸಲು ಸಾಧ್ಯವಾಗ್ತದೆಯಾ? ಮಹಾರಾಷ್ಟ್ರ ಚುನಾವಣೆಯಲ್ಲಿ ಬಿಜೆಪಿ ಮೈತ್ರಿಕೂಟದ ಮುಖ್ಯಮಂತ್ರಿ ಅಭ್ಯರ್ಥಿ ಏಕನಾಥ್ ಶಿಂದೆ ಎಂದು ಅಸ್ಪಷ್ಟ ಹೇಳಿಕೆಗಳನ್ನು ನೀಡಲಾಗಿತ್ತು. ಆದರೆ ಫಲಿತಾಂಶ ಬಂದಾಗ ಏಕನಾಥ್ ಶಿಂದೆ ಮುಖ್ಯಮಂತ್ರಿಯಾಗುವ ಬದಲು ಉಪಮುಖ್ಯಮಂತ್ರಿಯಾದರು. ಮಹಾಮೈತ್ರಿಕೂಟದ ಉಪಮುಖ್ಯಮಂತ್ರಿ ಅಭ್ಯರ್ಥಿ ಬಗ್ಗೆ ಅಷ್ಟೊಂದು ಹೇಳುವ ಬಿಜೆಪಿ ತನ್ನ ಅಭ್ಯರ್ಥಿಯನ್ನು ಘೋಷಿಸಬೇಕು.
ಮಹಾಮೈತ್ರಿಕೂಟದ ಪತ್ರಿಕಾಗೋಷ್ಠಿಯಲ್ಲಿ ಸೀಟು ಹಂಚಿಕೆ ಬಗ್ಗೆ ಚರ್ಚಿಸಲಾಗಿಲ್ಲ. ಇದರಿಂದಾಗಿ ಸೀಟು ಹಂಚಿಕೆ ಕುರಿತಾದ ಬಿರುಕಿನ ಬಗ್ಗೆ ಚರ್ಚೆ ಮುಗಿಯುವುದಿಲ್ಲ. ಸೀಟು ಹಂಚಿಕೆ ಪ್ರಕ್ರಿಯೆಯ ಸಮಯದಲ್ಲಿ ಬಿಜೆಪಿ ಮತ್ತು ನಿತೀಶ್ ಕುಮಾರ್ ನಡುವೆ ಬಿರುಕು ಉಂಟಾಗಿತ್ತು. ನಿತೀಶ್ ಕುಮಾರ್ ತುಂಬಾ ಕೋಪಗೊಂಡಿದ್ದರು ಎಂಬ ವರದಿಗಳಿದ್ದವು. ಅಮಿತ್ ಶಾ ಅವರನ್ನ ಭೇಟಿ ಮಾಡಲು ಹೋಗಿದ್ದರು ಎಂಬುದು ಕೂಡ ನಿಜ. ಬಿಜೆಪಿ ಮತ್ತು ನಿತೀಶ್ ಕುಮಾರ್ ನಡುವಿನ ಬಿರುಕಿನ ಬಗ್ಗೆ ಕಡಿಮೆ ಚರ್ಚೆ ಇದೆ. ಮಹಾಮೈತ್ರಿಕೂಟ ಯಾಕೆ ಪತ್ರಿಕಾಗೋಷ್ಠಿ ನಡೆಸ್ತಾ ಇಲ್ಲ ಎಂದು ತೇಜಸ್ವಿ ಯಾದವ್ ಅವರನ್ನ ಬಿಜೆಪಿ ಕೇಳ್ತಾ ಇತ್ತು. ಆದರೆ ಈಗ ತೇಜಸ್ವಿ ಯಾದವ್ ಅವರು NDAಯನ್ನ ಕೇಳ್ತಾ ಇದ್ದಾರೆ. ಅವರ ಜಂಟಿ ಪತ್ರಿಕಾಗೋಷ್ಠಿ ಇನ್ನೂ ಯಾಕೆ ನಡೆದಿಲ್ಲ ಎಂಬ ಪ್ರಶ್ನೆ ಎದ್ದಿದೆ.
लेकिन सवाल ये उठता है कि अमित शाह जी ने जो कहा है, NDA की तरफ से कौन होगा चेहरा? अभी तक कोई जॉइंट प्रेस कॉन्फ्रेंस करके जो है ना तो विजन बताया गया, ना एजेंडा बताया गया है, ना ही सीएम की घोषणा की गई है। और जो अमित शाह जी का जो बयान आया, साफ दिखाता है कि नीतीश कुमार को वो मुख्यमंत्री बनाने नहीं जा रहे हैं। ये तो उन्हीं ने बयान दिया है कि भाई जब चुनाव के बाद विधायक जो है वो चुनेंगे कि उनका नेता कौन होगा। तो सबसे बड़ा सवाल ये है कि बीजेपी नहीं चाहती है कि नीतीश कुमार मुख्यमंत्री बने।
NDA ಒಳಗೆ ಒಮ್ಮೆಯೂ ಜಂಟಿ ಪತ್ರಿಕಾಗೋಷ್ಠಿ ನಡೆದಿಲ್ಲ. ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಅಧಿಕೃತವಾಗಿ ಘೋಷಿಸಲಾಗಿಲ್ಲ. ಬಿಜೆಪಿ ನಿತೀಶ್ ಕುಮಾರ್ ಅವರನ್ನ ಮತ್ತೆ ಮುಖ್ಯಮಂತ್ರಿಯನ್ನಾಗಿ ಮಾಡುವುದಿಲ್ಲ ಎಂದೇ ಹೇಳಲಾಗ್ತಾ ಇದೆ. ಶಾಸಕಾಂಗ ಪಕ್ಷಗಳ ಸಂಖ್ಯೆ ಇದನ್ನು ನಿರ್ಧರಿಸುತ್ತದೆ ಎಂದು ಅಮಿತ್ ಶಾ ಹಲವಾರು ಬಾರಿ ಹೇಳಿದ್ದಾರೆ. ಸತತ 20 ವರ್ಷಗಳಿಂದ NDA ಸರ್ಕಾರ ಇರುವಾಗ ಯಾವಾಗಲೂ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಿಸ್ತಾ ಇದ್ದಾಗ ಈ ಬಾರಿ ಯಾಕಿಲ್ಲ ಎಂಬುದು ಪ್ರಶ್ನೆ. 2020ರ ಚುನಾವಣೆ ಘೋಷಣೆಯಾದಾಗ 8ನೇ ದಿನ ತೇಜಸ್ವಿ ಯಾದವ್ ಅವರ ಹೆಸರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಿಸಲಾಯಿತು. ಈ ಬಾರಿ ಚುನಾವಣೆ ಘೋಷಣೆಯಾದ ನಂತರ ತೇಜಸ್ವಿ ಯಾದವ್ ಅವರನ್ನ ಅಭ್ಯರ್ಥಿಯಾಗಿ ಘೋಷಿಸಲು 17 ದಿನಗಳನ್ನು ತೆಗೆದುಕೊಳ್ಳಲಾಯಿತು. ಮಹಾಮೈತ್ರಿಕೂಟದಲ್ಲಿ ಅಭ್ಯರ್ಥಿ ಘೋಷಣೆ ವಿಳಂಬವಾಗಿದೆ, ಏನನ್ನೋ ಮರೆಮಾಚಲಾಗ್ತಾ ಇದೆ ಎನ್ನುವ ಹಾಗೆ ಕಾಣಿಸ್ತಾ ಇದೆ. ಬಿಜೆಪಿಯಂತಹ ಶಕ್ತಿಶಾಲಿ ಪಕ್ಷದ ವಿರುದ್ಧ ಹೋರಾಡಬೇಕಾದ್ರೆ ನೀರಸ ಪ್ರಚಾರ ಒಳ್ಳೆಯದಲ್ಲ ಎಂಬ ಚರ್ಚೆ ನಡೆಯಿತು. ಚುನಾವಣಾ ಘೋಷಣೆಯ ನಂತರದ ಈ ಮೌನ ಮತಗಳ್ಳತನದ ವಿರುದ್ಧದ ಅಭಿಯಾನದ ಪರಿಣಾಮವನ್ನು ತಗ್ಗಿಸ್ತದೆ ಎನ್ನಲಾಯಿತು. ಪತ್ರಿಕಾಗೋಷ್ಠಿಗೂ ಮೊದಲು ದೆಹಲಿ ಮತ್ತು ಪಾಟ್ನಾದಲ್ಲಿ ಕಾಂಗ್ರೆಸ್ ನಾಯಕರು ಲಾಲು ಯಾದವ್ ಅವರೊಂದಿಗೆ ಸಭೆಗಳನ್ನು ನಡೆಸಿದರು. ಚುನಾವಣೆ ಘೋಷಣೆಯಾದ 17ನೇ ದಿನ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಎಲ್ಲ ಚರ್ಚೆಗಳು ಖಾಲಿ ಮಾತುಗಳನ್ನು ಆಧರಿಸಿಲ್ಲ ಎಂಬ ಸುಳಿವು ಕಾಣಿಸ್ತಾ ಇದೆ. ಮುಂಬರುವ ದಿನಗಳಲ್ಲಿ ರಾಹುಲ್ ಗಾಂಧಿ ಕೂಡ ಇತರ ನಾಯಕರೊಂದಿಗೆ ಬರ್ತಾರೆ, ಪ್ರಿಯಾಂಕಾ ಗಾಂಧಿ ಕೂಡ ಬರ್ತಾರೆ, ಎಲ್ಲ ನಾಯಕರು ಬರ್ತಾರೆ ಮತ್ತು ವೇದಿಕೆಯಲ್ಲಿ ಕುಳಿತಿರುವ ನಾವೆಲ್ಲರೂ ಒಟ್ಟಾಗಿ ದೇಶದ ಪ್ರಸ್ತುತ ಪರಿಸ್ಥಿತಿಯನ್ನು ಗಮನಿಸಿದರೆ ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ದೇಶದ ಆಶಯಗಳಿಗೆ ಅನುಗುಣವಾಗಿ ಬಿಹಾರದಲ್ಲಿ ಇಷ್ಟು ದಿನ ಅಧಿಕಾರದಲ್ಲಿರುವ ನಿತೀಶ್ ಕುಮಾರ್ ಏನನ್ನೂ ಮಾಡಲು ಸಾಧ್ಯವಾಗದ್ದನ್ನು ನಾವು ಮಾಡಲು ಬಯಸ್ತೇವೆ ಅಂತ ತೇಜಸ್ವಿ ಹೇಳಿದ್ದಾರೆ. ನಿಮ್ಮ ನಾಯಕ ಯಾರೆಂದು ತಿಳಿಸಿ ಎಂದು ಅವರು ಬಿಜೆಪಿಗೆ ಸವಾಲು ಹಾಕಿದ್ದಾರೆ. ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಸೀಟು ಘೋಷಣೆ ಮಾಡಲಾಗುವುದು ಎಂದು ಮಹಾಮೈತ್ರಿಕೂಟ ಭರವಸೆ ನೀಡಿತ್ತು. ಆದರೆ ಅದು ಆಗಲಿಲ್ಲ. ಪ್ರತಿಯೊಂದು ಪಕ್ಷವೂ ತನ್ನ ವೈಯಕ್ತಿಕ ಅಭ್ಯರ್ಥಿಗಳ ಹೆಸರನ್ನ ಬಿಡುಗಡೆ ಮಾಡಿತು.
ಮೊದಲು ಟಿಕೆಟ್ ನೀಡಿ ನಂತರ ಪಟ್ಟಿಯನ್ನು ಬಿಡುಗಡೆ ಮಾಡಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಕೆಲವು ಘರ್ಷಣೆಗಳು ಬಗೆಹರಿದಿವೆ ಎಂದು ಹೇಳಲಾಗಿತ್ತು. ಕಳೆದ ಬಾರಿ 5 ಪಕ್ಷಗಳ ಮಹಾ ಮೈತ್ರಿಕೂಟವಿತ್ತು. ಈ ಬಾರಿ ದೇಶದಾದ್ಯಂತ ಇಂಡಿಯಾ ಮೈತ್ರಿಕೂಟವಿದ್ದು ಇಲ್ಲಿ 7 ಪಕ್ಷಗಳ ಮೈತ್ರಿಕೂಟವಾಗಿದೆ. ಬಿಹಾರದಲ್ಲೂ ಮಹಾರಾಷ್ಟ್ರದ ಸ್ಥಿತಿಯ ಪುನರಾವರ್ತನೆ ಆಗ್ತದೆಯಾ? ಜಾರ್ಖಂಡ್ನಂತೆ ಬಿಹಾರ ಬಿಜೆಪಿಯ ದ್ವೇಷಪೂರಿತ ಅಜೆಂಡಾವನ್ನ ಮೀರಿ ಗೆಲ್ಲುತ್ತದೆಯಾ? ಪತ್ರಿಕಾಗೋಷ್ಠಿಯಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಿಸಿದ ನಂತರ ತೇಜಸ್ವಿ ಯಾದವ್ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. 20 ವರ್ಷಗಳ ಆಳ್ವಿಕೆಯ ನಂತರವೂ ಮತ್ತು ಮೋದಿ ಕೇಂದ್ರದಲ್ಲಿ 11 ವರ್ಷಗಳ ಕಾಲ ಪ್ರಧಾನಿಯಾಗಿದ್ದರೂ ಯಾವುದೇ ಬಡ ರಾಜ್ಯವಿದ್ದರೆ ಅದು ಬಿಹಾರ ಎಂದು ಅವರು ಹೇಳಿದರು. ನಿರುದ್ಯೋಗ ಅತ್ಯಧಿಕವಾಗಿದ್ದರೆ ಅದು ಬಿಹಾರ, ವಲಸೆ ಅತ್ಯಧಿಕವಾಗಿದ್ದರೆ ಅದಕ್ಕೆ ಬೆಲೆ ಏರಿಕೆ ಕಾರಣ ಎಂದರು. ಯಾವುದೇ ಕಾರ್ಖಾನೆಗಳಿಲ್ಲ, ಕೈಗಾರಿಕೆಗಳಿಲ್ಲ, ವ್ಯವಹಾರಗಳಿಲ್ಲ, ಶಿಕ್ಷಣ, ಔಷಧ ಅಥವಾ ನೀರಾವರಿ ಸೌಲಭ್ಯಗಳಿಲ್ಲ, ಆಹಾರ ಸಂಸ್ಕರಣಾ ಘಟಕಗಳಿಲ್ಲ, IT ಕೇಂದ್ರಗಳಿಲ್ಲ, SC ST ಸಮುದಾಯಗಳಿಲ್ಲ, IT ಪಾರ್ಕ್ಗಳಿಲ್ಲ, ಬಿಹಾರದಲ್ಲಿ ಯಾವುದೇ ಕೃಷಿ ಆಧಾರಿತ ಕೈಗಾರಿಕೆಗಳಿಲ್ಲ ಎಂದು ವಿವರಿಸಿದರು. ಬಿಹಾರದ ಜನರ ತಲಾ ಆದಾಯ ಇಡೀ ದೇಶದಲ್ಲಿ ಅತಿ ಕಡಿಮೆ, ತಲಾ ಹೂಡಿಕೆ ಅತ್ಯಂತ ಕಡಿಮೆ. ರೈತರ ಆದಾಯದ ವಿಷಯದಲ್ಲಿ ಬಿಹಾರದ ಸ್ಥಿತಿ ಅತ್ಯಂತ ಕೆಟ್ಟದಾಗಿದೆ ಎಂದರು. ಇಲ್ಲಿ ಅಪರಾಧಗಳು ಮೇರೆ ಮೀರಿವೆ. 20 ವರ್ಷಗಳಲ್ಲಿ 70,000ಕ್ಕೂ ಹೆಚ್ಚು ಕೊಲೆಗಳು ನಡೆದಿವೆ. ಯಾವುದೇ ವಿಚಾರಣೆಗಳಿಲ್ಲ, ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ, ಲಂಚವಿಲ್ಲದೆ ಏನೂ ಆಗುವುದಿಲ್ಲ ಎಂದರು. ಅಧಿಕಾರಶಾಹಿ ಎಲ್ಲೆಡೆ ಇದೆ. ಸಾರ್ವಜನಿಕ ಪ್ರತಿನಿಧಿಗಳನ್ನ ಗೌರವಿಸುವುದಿಲ್ಲ, ಸಚಿವರನ್ನು ಸಹ ಗೌರವಿಸುವುದಿಲ್ಲ, ಇಲಾಖೆಗಳನ್ನ ಮಂತ್ರಿಗಳೆಲ್ಲ ಕಾರ್ಯದರ್ಶಿಗಳು ನಡೆಸ್ತಾರೆ. ಇದು ಬಿಹಾರದ ವಾಸ್ತವ ಎಂದರು.
देखिए, एक कसक बिहारी होने के नाते शुरू से रही है कि हमारा राज्य जो है अव्वल राज्यों में आए, लेकिन 20 साल राज करने के बाद भी राज्य में 11 साल केंद्र में मोदी जी प्रधानमंत्री रहते हुए भी सबसे अगर कोई गरीब राज्य है तो बिहार है। सबसे ज्यादा अगर बेरोजगारी है तो बिहार है। सबसे ज्यादा अगर पलायन होता है तो बिहार में। महंगाई है, कारखाने नहीं है, यहां उद्योग नहीं है, धंधे नहीं है, पढ़ाई, दवाई, कमाई, सिंचाई की व्यवस्था नहीं है, फूड प्रोसेसिंग यूनिट्स नहीं है, IT hub नहीं है, SEZ नहीं है, IT park की व्यवस्था नहीं है, एग्रो बेस्ड इंडस्ट्री नहीं है बिहार में। प्रति व्यक्ति आय पूरे देश में अगर सबसे कम है तो हमारे बिहार के लोगों का है। प्रति व्यक्ति निवेश सबसे कम है। किसानों के आय के मामले में बिहार सबसे फिसड्डी है। और यहां अपराध चरम सीमा पर है। 70,000 से भी ज्यादा हत्याएं 20 साल में हो गई, ना सुनवाई है ना कार्रवाई होती है। भ्रष्टाचार, ब्लॉक थाना चले जाइए, बिना भ्रष्टाचार के, बिना घूस दिए हुए कोई काम नहीं हो रहा, चारों तरफ से अफसरशाही लागू है, जनप्रतिनिधियों की भी पूछ नहीं है, मंत्रियों की भी पूछ नहीं है। डिपार्टमेंट मंत्री नहीं बल्कि सेक्रेटरी चलाता है। ये बिहार की सच्चाई है।
ರಾಹುಲ್ ಗಾಂಧಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಮತ್ತು ಆರ್ಜೆಡಿ ಮತ್ತು ಅದರ ಎಲ್ಲ ಮಿತ್ರ ಪಕ್ಷಗಳ ಪರವಾಗಿ ಪ್ರಚಾರ ಮಾಡ್ತಾರೆ. ವಿರೋಧ ಪಕ್ಷದ ಈಗಿನ ರಾಜಕೀಯದ ಒತ್ತಡವನ್ನು ಗಮನಿಸಿದ್ರೆ ಅದು ವಿಭಜನೆಯಾದರೂ ದೊಡ್ಡ ವಿಷಯವಲ್ಲ. ಇಡಿ ಭಯದಿಂದ ಯಾವ ವಿರೋಧ ಪಕ್ಷದ ಅಭ್ಯರ್ಥಿ ಚುನಾವಣೆಯ ಮಧ್ಯದಲ್ಲಿಯೇ ಹಿಂದೆ ಸರಿಯಬಹುದು, ಯಾವ ಪಕ್ಷ NDAಗೆ ಪಕ್ಷಾಂತರಗೊಳ್ಳಬಹುದು, ಇಂತಹ ಅನುಮಾನಗಳೂ ಇವೆ. ಮಡಿಲ ಮೀಡಿಯಾಗಳು ವಿಪಕ್ಷ ಮೈತ್ರಿಕೂಟದಲ್ಲಿ ಬಿರುಕು ಇದೆ ಅಂತ ಬಿಂಬಿಸ್ತಾ ಇವೆ. ಬಿಹಾರದ ರಾಜಕೀಯವನ್ನು ಅರ್ಥ ಮಾಡಿಕೊಳ್ಳುವುದು ಸುಲಭವಲ್ಲ. ಬಿಹಾರದ ರಾಜಕೀಯ ಸಮಯ ಪ್ರಜ್ಞೆಯು ಬೆರಗುಗೊಳಿಸುತ್ತದೆ. ಇಂತಹ ಸ್ಥಿತಿಯಲ್ಲಿ ಈಗಿನ ವಿದ್ಯಮಾನಗಳು ಇನ್ನಷ್ಟು ಕುತೂಹಲಕ್ಕೆ ಕಾರಣವಾಗಿವೆ. ವೀಕ್ಷಕರೇ, ಈ ಬಗ್ಗೆ ನೀವೇನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ.